ಪ್ರೆಸ್ ಮೀಟ್ ಮಾಡ್ತಿರೋ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ನಿನ್ನೆ ಅಷ್ಟೇ ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕವಾದ ತೀರ್ಪನ್ನ ಕೊಟ್ಟಿದೆ. ಏನು ಮೂವತ್ತು ವರ್ಷಗಳ ಕಾಲ ಕರ್ನಾಟಕವನ್ನು ಒಳಗೊಂಡಂತೆ ಭಾರತದ ಅನೇಕ ರಾಜ್ಯಗಳು ಒಳ ಮೀಸಲಾತಿಯ ಕೂಗನ್ನ ದೊಡ್ಡ ಪ್ರಮಾಣದಲ್ಲಿ ಎತ್ತಿತ್ತು. ಮೂವತ್ತು ವರ್ಷಗಳಿಂದಲೂ ಈ ಒಳ ಮೀಸಲಾತಿ ಅಗತ್ಯವಾದದ್ದು, ಅತ್ಯಂತ ಶೋಷಿತ ಸಮುದಾಯಗಳನ್ನ ಮೇಲೆತ್ತಲಿಕ್ಕೆ ಸಾಂವಿಧಾನಿಕವಾಗಿ ಇರುವ ಏಕೈಕ ಮಾರ್ಗವೇ ಒಳ ಮೀಸಲಾತಿ ಎಂಬ ಬೇಡಿಕೆಯನ್ನ ಇಡ್ತಾ ಬಂದಿತ್ತು. ಯಾವ ಸರ್ಕಾರಗಳು ಕೂಡ ಸಂಪೂರ್ಣವಾಗಿ ಇದಕ್ಕೆ ಸ್ಪಂದಿಸದೆ ಹೋದಾಗ ಅದು ನಿರಂತರವಾಗಿ ಚಳುವಳಿಯ ರೂಪದಲ್ಲಿ ಭಾರತದಾದ್ಯಂತ ಮೂಡಿತ್ತು. ಈ ಮೂವತ್ತು ವರ್ಷಗಳಲ್ಲಿ ಅನೇಕ ಜನ ಮಾದಿಗ ಹೋರಾಟಗಾರರು, ಚಿಂತಕರು, ಸಾಮಾನ್ಯ ಮಾದಿಗ ಜನಾಂಗದ ವ್ಯಕ್ತಿಗಳು ಇದಕ್ಕೋಸ್ಕರ ತ್ಯಾಗ ಬಲಿದಾನಗಳನ್ನ ಮಾಡಿದ್ದಾರೆ. ಅವರೆಲ್ಲರ ತ್ಯಾಗ ಬಲಿದಾನಗಳಿಗೆ ಸಾಕ್ಷಿ ಎಂಬಂತೆ, ಫಲಕಾರಿ ಎಂಬಂತೆ ನಿನ್ನೆ ಏಳು ಜನ ನ್ಯಾಯಾಧೀಶರ ಸೆವೆನ್ ಬೆಂಚ್ ನ್ಯಾಯಪೀಠವು, ಅದರಲ್ಲಿ ಆರು ಜನ ನ್ಯಾಯಮೂರ್ತಿಗಳು, ನ್ಯಾಯಾಧೀಶರು ಇದರ ಪರವಾಗಿ ತೀರ್ಪನ್ನು ಕೊಡುವ ಮೂಲಕ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನ ಅಂಗೀಕರಿಸುವ ಮತ್ತು ಅದನ್ನು ಅನುಷ್ಠಾನಗೊಳಿಸುವ ಹಕ್ಕನ್ನ ಸಾಂವಿಧಾನಿಕವಾಗಿ ವಿಧಿ ಹದಿನೈದು ಮತ್ತು ಹದಿನಾರರ ಅಡಿಯಲ್ಲಿ ಹೊಂದಿರ್ತವೆ, ಅದನ್ನ ರಾಜ್ಯ ಸರ್ಕಾರಗಳೇ ಮಾಡಬೇಕು ಅಂತ ಹೇಳಿ ಒಂದು ಮಹತ್ವವಾದಂತ ಮತ್ತು ಐತಿಹಾಸಿಕವಾದ ಮತ್ತು ಸ್ಥಳ ಸಮುದಾಯಗಳಿಗೆ ಜೀವಜಲವಾಗಬಹುದಾದಂತ ತೀರ್ಪನ್ನ ಕೊಟ್ಟಿವೆ. ಅದನ್ನ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ವಿಶೇಷ ಅಧಿವೇಶನವನ್ನ ಕರೆಯುವ ಮೂಲಕ ತುರ್ತಾಗಿ ಈ ವಿಚಾರವನ್ನ ಜಾರಿಗೆ ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳಿ ಹಕ್ಕೊತ್ತಾಯವನ್ನು ಮಾಡುವ ಸಭೆ ಇದಾಗಿದೆ ಅಂತ ಹೇಳೋದಕ್ಕೆ ಈ ಮೂಲಕ ಇಚ್ಛಿಸ್ತಾ ಇದ್ದೀವಿ. ಅವರು ಏನು ಎ ಜೆ ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗ ಇತ್ತು, ಅದನ್ನ ಯಥಾವತ್ತು ಕ್ಯಾಬಿನೆಟ್ ನಲ್ಲಿ ಜಾರಿಗೆ ತರುವ ಮತ್ತೆ ಅದು ಯಾವ ಅಂಶಗಳನ್ನ ಒಳಗೊಂಡಿದೆ ಅದನ್ನು ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ತರುವ, ಇವತ್ತಿನ ಕಾಲಘಟ್ಟಕ್ಕೆ ಸಣ್ಣ ಪುಟ್ಟ ಬದಲಾವಣೆಗಳೇನಾದರೂ ಇದ್ದಲ್ಲಿ ಅದನ್ನು ಸೇರಿಸಿಕೊಂಡು ಆದಷ್ಟು ಬೇಗ ಜಾರಿಗೆ ತರಬೇಕೆಂಬಂತಹ ಒತ್ತಾಯವನ್ನ ಇವತ್ತು ಈ ಸಭೆ ಮಾಡ್ತಾ ಇದೆ. ಮುಖ್ಯವಾಗಿ ಈ ದಿನದ ಪ್ರೆಸ್ ಮೀಟ್ ಅನ್ನ ನಡೆಸ್ತಿರುವಂತದ್ದು ರಾಷ್ಟ್ರೀಯ ಮೂಲನಿವಾಸಿ ಮಂಚ್, ಮೂಲ ಮಾದಿಗ ಮೂವ್ಮೆಂಟ್ ಮತ್ತು ಕರ್ನಾಟಕ ಅಹಿಂದ ಹೋರಾಟ ಸಮಿತಿಗಳ ಜೊತೆಗೆ ಮಾದಿಗ ಸಮಾಜದ ಎಲ್ಲಾ ಹಿರಿಯರ ಒಕ್ಕೊರಲಿನಿಂದ ಇದನ್ನ ಆದಷ್ಟು ಬೇಗ ಅನುಷ್ಠಾನಕ್ಕೆ ತರಬೇಕು ಎಂಬಂತ ಚರ್ಚೆಯನ್ನ ಮತ್ತು ಮನವಿಯನ್ನ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮಾಡಲಿಕ್ಕೆ ಇಚ್ಛಿಸ್ತಾ ಇದೆ ಅಂತ ಹೇಳಿ ನಾವು ಈ ದಿನ ಆಗ್ರಹಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಇದು ನಮ್ಮ ಡಿಮ್ಯಾಂಡ್. ಇಲ್ಲದೆ ಹೋದರೆ ಮೂವತ್ತು ವರ್ಷಗಳ ಹೋರಾಟಕ್ಕೆ ಫಲ ಸಿಗುತ್ತಾ? ಇನ್ನು ಎಷ್ಟು ದಿನ ನಮ್ಮ ಹೋರಾಟವನ್ನ ನೀವು ಹತ್ತಿಕ್ಕುವ ಪ್ರಯತ್ನವನ್ನ ಮಾಡ್ತೀರಾ? ಈಗ ಇಡೀ ಭಾರತದಾದ್ಯಂತ ಮಾದಿಗ ಜನಾಂಗ ಒಂದಷ್ಟು ಉಸಿರಾಡಬಲ್ಲೆವು ನಾವು, ನಮಗೆ ಏನೋ ಒಂದಷ್ಟು ಅವಕಾಶ ಸಿಗ್ತದೆ ಎಂಬಂತ ಆಶಾವಾದದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಬಂದ ನಂತರದಲ್ಲಿ ಇದೆ. ಅದನ್ನ ರಾಜ್ಯ ಸರ್ಕಾರಗಳು ಸನ್ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಹೆಚ್ಚಿನ ನಂಬಿಕೆ ಮತ್ತು ಒತ್ತಡ ನಾವು ಹಾಕೋದಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಯಾಕಂದ್ರೆ ಸಿದ್ದರಾಮಯ್ಯನವರನ್ನ ದಲಿತ ಜನಾಂಗ ತಮ್ಮ ನಾಯಕನೇ ಅಂತ ಹೇಳಿ ಒಪ್ಪಿಕೊಂಡಂತ ಏಕೈಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವರು ಕೂಡಲೇ ಇದನ್ನ ಅನುಷ್ಠಾನಕ್ಕೆ ತರಬೇಕು, ಅದಕ್ಕೆ ಬೇಕಾದಂತ ಎಲ್ಲ ಮಾರ್ಗೋಪಾಯಗಳನ್ನ ತಾವು ರೂಪಿಸ್ಕೋಬೇಕು ಅಂತೇಳಿ ವಿನಂತಿಸ್ತಾ ಪ್ರಾಸ್ತಾವಿಕವಾದ ನನ್ನ ಮಾತುಗಳನ್ನ ಅಂತ್ಯ ಹಾಡ್ತಾ ಈಗ ಹಿರಿಯರಾದಂತ ಜೆ ಸಿ ಪ್ರಕಾಶ್ ಸರ್ ಅವರು ಮಾತನಾಡಬೇಕು ಅಂತೇಳಿ.
ತಾನೇ ಗಣವೆತ್ತ ಸುಪ್ರೀಂ ಕೋರ್ಟಿನ ನ್ಯಾಯಾಲಯ ಒಳ ಮೀಸಲಾತಿ ಬಗ್ಗೆ ತುಂಬ ಮುಖ್ಯವಾದಂಥ ಒಂದು ಆದೇಶವನ್ನು, ತೀರ್ಪನ್ನು ಕೊಟ್ಟಿದೆ. ಅಂದರೆ ಸ್ವಾತಂತ್ರ್ಯ ನಂತರದಲ್ಲಿ ಎಪ್ಪತ್ತೈದು ವರ್ಷಗಳು ಆದರೂ ಸಹ ಪರಿಶಿಷ್ಟ ಜಾತಿನಲ್ಲಿ ಶೋಷಣೆಗೆ ಒಳಪಟ್ಟಂಥ ಈ ಸಮುದಾಯಗಳಿಗೆ ಒಳ ಮೀಸಲಾತಿ ಕೊಡಬೇಕು ಅನ್ನೋ ಒಂದು ವಾಯ್ಸು ಬಹುಶಃ ಇಡೀ ರಾಷ್ಟ್ರದಲ್ಲಿ ಅದು ಹೆಚ್ಚು ಪ್ರಮಾಣದಲ್ಲಿ ಇತ್ತು. ಹಾಗಾಗಿ ಆಂಧ್ರ ಪ್ರದೇಶದ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿಗೆ ತಂದಿತ್ತು. ಅದಾದ ನಂತರ ಹರಿಯಾಣ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ತಂದಿತ್ತು. ನಂತರ ಪಂಜಾಬ್ ಸರ್ಕಾರವೂ ಸಹ ಒಳ ಮೀಸಲಾತಿಗಳನ್ನು ಕೊಡುವಂಥ ಒಂದು ಕೆಲಸಕ್ಕೆ ಕೈ ಹಾಕಿತ್ತು. ಆದರೆ ನಮ್ಮ ಸಮುದಾಯದ ಅಭಿವೃದ್ಧಿಯನ್ನು ಸಹಿಸದ ಕೆಲವರು ಅದನ್ನು ಕೋರ್ಟ್ಗೆ ತಗೊಂಡೋದ್ರು. ಅದು ಕಡೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಅದು ವಾದಗಳು ನಡೆದು ಅಂತಿಮವಾಗಿ ಒಳ ಮೀಸಲಾತಿ ಕೊಡಬಹುದು, ಅದು ರಾಜ್ಯ ಸರ್ಕಾರಕ್ಕೆ ಬಿಟ್ಟಂತ ವಿಷಯ ಅಂತ ಹೇಳಿ ಒಳ್ಳೆ ತೀರ್ಪನ್ನು ಕೊಟ್ಟಿದ್ದಾರೆ. ಆ ತೀರ್ಪಿನ ಅನ್ವಯ ಕರ್ನಾಟಕ ರಾಜ್ಯದಲ್ಲೂ ಸಹ ನಾವು ಕಳೆದ ಮೂವತ್ತು ವರ್ಷಗಳಲ್ಲಿ ಒಳ ಮೀಸಲಾತಿಗೋಸ್ಕರ ಹೋರಾಟಗಳನ್ನು ಮಾಡಿದ್ವಿ. ಅನೇಕ ವಿಧದ ಹೋರಾಟಗಳಲ್ಲಿ ಅನೇಕ ಜನ ನಮ್ಮ ನಾಯಕರುಗಳು ತೀರ್ಕೊಂಡ್ರು. ಅನೇಕರು ಮನೆ ಮಠ ಎಲ್ಲವನ್ನ ಕಳ್ಕೊಂಡು ಬೀದಿಗೆ ಬಂದಂತ ಒಂದು ಸಂದರ್ಭಗಳನ್ನು ನಾವು ನೋಡ್ತೇವೆ. ಮೂವತ್ತು ವರ್ಷಗಳ ಸತತವಾದಂಥ ಈ ಹೋರಾಟದಲ್ಲಿ ಈ ಹೋರಾಟವನ್ನು ಹುಟ್ಟಿ ಹಾಕದಂತ ಮಹನೀಯರನ್ನ ನಾವು ಸ್ಮರಿಸಬೇಕಾಗುತ್ತೆ. ಈಗ ಈ ಒಂದು ಸಂದರ್ಭದಲ್ಲಿ ಸ್ಮರಣೆ ಮಾಡಬೇಕಾಗಿದೆ. ದಿವಂಗತ ಸಿ ಕೆ ಜಯರಾಮ್ರವರು ಹಾಗೂ ಶ್ರೀ ಎಂ ಶಂಕರಪ್ಪನವರು ಅವರಿಬ್ಬರು ಸಹ ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ದಂಡೋರವನ್ನು ತಂದು ಆ ಮಾದಿಗ ದಂಡೋರದ ಹೋರಾಟದಲ್ಲಿ ಒಳ ಮೀಸಲಾತಿ ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಸತತವಾಗಿ ಮೂವತ್ತು ವರ್ಷಗಳ ಕಾಲ ಹೋರಾಟಗಳನ್ನು ಮಾಡಿದ್ರು. ಆ
ನಮಸ್ಕಾರ ತಿಳಿಸ್ತಾ ಹಾಗೂ ಈ ವೇದಿಕೆ ಮೇಲೆ ಆ, ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಸಹೋದರರಿಗೆ ವಂದಿಸುತ್ತಾ, ಇವತ್ತೇನು ನಿನ್ನೆ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂತ ಸುಪ್ರೀಂ ಮಾನ್ಯ ಸು- ಸುಪ್ರೀಂ ಕೋರ್ಟ್ ಏಳು ಜನ ನ್ಯಾಯಾಧೀಶರಿಗೆ ಕೊಟ್ಟಿರ್ತಕ್ಕಂಥ ತೀರ್ಪು ಇದೊಂದು ಐತಿಹಾಸಿಕವಾಗಿರ್ತದೆ. ಬಹುಶಃ ಸುಪ್ರೀಂ ಕೋರ್ಟ್ ತೀರ್ಪಿನಿಂದಾದರೂ ಕೂಡ ರಾಜ್ಯ ಸರ್ಕಾರಗಳು ಎಚ್ಚೆತ್ತುಕೊಳ್ಳಬೇಕು. ಈಗಾಗಲೇ ಆಂಧ್ರ ಪ್ರದೇಶದ ತೆಲಂಗಾಣದ ಮುಖ್ಯಮಂತ್ರಿಗಳು ಘೋಷಣೆ ಕೂಡ ಮಾಡಿದ್ದಾರೆ. ಮತ್ತು ಹಿಂದೆ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಇರ್ತಕ್ಕಂಥ ಈಗಿನ ಮುಖ್ಯಮಂತ್ರಿಗಳು ಚಂದ್ರಬಾಬು ನಾಯ್ಡು ಅವರು ಕೂಡ ಕೇಂದ್ರ ಸುಪ್ರೀಂ ಕೋರ್ಟ್ ಆದೇಶ ಬಂದ ನಂತರ ಅನುಷ್ಠಾನಗೊಳಿಸ್ತೀನಿ ಅಂತ ಈಗಾಗಲೇ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನು ನಾವು ಸ್ವಾಗತಿಸುತ್ತೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವರು ನಾವು ದಲಿತ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ. ಬಹಳ ಅನೇಕ ಕಾರ್ಯಕ್ರಮಗಳು ಕೂಡ ಹೇಳಿದ್ದಾರೆ, ಅದನ್ನ ತಾವೆಲ್ಲ ಗಮನಿಸಿರ್ಬೋದು. ಪತ್ರಿಕಾ ಮಿತ್ರರೇ, ಏನು ಈಗ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ಯಾವುದೇ ರೀತಿಯ ಸಮಿತಿಯನ್ನು ರಚನೆ ಮಾಡದೆ ಮತ್ತು ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಇಷ್ಟು ದಿನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿದ್ದೀವಿ ಮಾಡಿದ್ದೀವಿ ಅಂತ ಹೇಳ್ಕೊಂಡು ಬರ್ತಾ ಇದ್ರು. ಈಗ ಕೇಂದ್ರ ಸರ್ಕಾರವೇ ಈಗ ಒಪ್ಕೊಂಡಿದೆ ಸುಪ್ರೀಂ ಕೋರ್ಟ್ ಮೂಲಕ. ಏನು ಆಂಧ್ರ ಪ್ರದೇಶದಲ್ಲಿ ಮಂದಕೃಷ್ಣ ಮಾದಿಗ ಅವರಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಏನು ಆ, ಅರ್ಜಿ ಹಾಕೊಂಡಿದ್ರು ಈ ಒಳ ಮೀಸಲಾತಿ ವಿಚಾರದಲ್ಲಿ, ಇದನ್ನ ಎಲ್ಲ ರಾಜ್ಯಗಳಿಗೂ ಅನ್ವಯಿಸುತ್ತೆ ಅಂತ ಹೇಳ್ಬಿಟ್ಟು ಈಗ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣವೇ ಇದನ್ನ ಅನುಷ್ಠಾನಗೊಳಿಸಬೇಕು. ಯಾಕಂದ್ರೆ ಕಳೆದ ಎಪ್ಪತ್ತು ವರ್ಷಗಳಿಂದ ಈ ಸಮುದಾಯಕ್ಕೆ ಮೂಲಭೂತ ಸೌಲಭ್ಯಗಳೇ ಸಿಕ್ಕಿಲ್ಲ. ಒಂದು ರಾಜಕೀಯ ಪ್ರಾಧಾನ್ಯತೆನಾಗಿರ್ಲಿ ಅಥವಾ ಒಂದು ಸರ್ಕಾರಿ ನೌಕರಿ ಸಿಗೋದಾಗಿರ್ಲಿ ಅಥವಾ ವಸತಿ ಶಿಕ್ಷ ವಸತಿ ನೀಡೋ ಒಂದು ವಿಚಾರ ಆಗಿರ್ಲಿ, ನಿವೇಶನಗಳಾಗಿರ್ಲಿ, ಎಲ್ಲೂ ಕೂಡ ನಮಗೆ ಸಿಕ್ಕಿಲ್ಲ. ನಾವು ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷಗಳಿಂದ ಬೇಡ, ನಾವು ಕಳೆದ ಹತ್ತು ವರ್ಷಗಳ ಇತಿಹಾಸ ತಗೊಂಡ್ರೆ ಹತ್ತು ವರ್ಷಗಳು ಕೊಟ್ಟಿರ್ತಕ್ಕಂಥ ಬಡ್ಜೆಟ್ ಒಂದು ಲಕ್ಷದ ಎಪ್ಪತ್ತೇಳು ಸ ಎಂಬತ್ತೇಳು ಸಾವಿರ ಕೋಟಿ. ನಾವೇ ದಂಗಾಗ್ಬಿಡ್ತೀವಿ. ನಮ್ಮ ಜನಸಂಖ್ಯೆನೇ ಅಷ್ಟಿಲ್ಲ ಈ ರಾಜ್ಯದಲ್ಲಿ. ಈ ಜನಸಂಖ್ಯೆಗಿಂತ ಹೆಚ್ಚು ಸಾವಿರಾರು ಕೋಟಿ ಖರ್ಚು ಮಾಡಿದೆ ಸರ್ಕಾರಗಳು. ಎಲ್ಲಿ ಹೋಗಿದೆ ನಮ್ಮ ದುಡ್ಡು, ಎಲ್ಲಿ ಖರ್ಚಾಗ್ತಾ ಇದೆ ಅಂತ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ದಯವಿಟ್ಟು ಸರ್ಕಾರ ಈಗಲಾದರೂ ಸುಪ್ರೀಂ ಕೋರ್ಟಿನ ಆದೇಶವನ್ನು ಯಥಾಚಿತವಾಗಿ ಅನುಷ್ಠಾನಗೊಳಿಸಬೇಕು. ಏನು ಬ್ಯಾಕ್ಲಾಗ್ ಅಲ್ಲಿ ಅನ್ಯಾಯ ಆಗಿರ್ತಕ್ಕಂಥ ಈ ಸಮುದಾಯಕ್ಕೆ ಬ್ಯಾಕ್ಲಾಗ್ ವಿಚಾರದಲ್ಲಾಗಲಿ, ಈ ವಿಶ್ವವಿದ್ಯಾಲಯದಲ್ಲಿ ಒಬ್ಬರೇ ಒಬ್ಬರು ಈ ಸಮುದಾಯದ ವಿಶ್ವವಿದ್ಯಾಲಯದಲ್ಲಿ ಇಲ್ಲ, ಒಬ್ಬ ವಿ ಸಿಗಳಿಲ್ಲ, ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸಿಲ್ಲ, ಸಮಾಜ ಸೇವಕರನ್ನು ಗುರುತಿಸಿಲ್ಲ, ಮತ್ತು ಅಭಿವೃದ್ಧಿ ನಿಗಮಗಳಲ್ಲಿ ಏನು ಸರ್ಕಾರ ಕೊಡ್ತಕ್ಕಂಥ ಸೌಲಭ್ಯಗಳು ಮೂಲ ಗುಂಪಾಗಿದೆ. ಅಲ್ಲಿ ಒಂದು ಲಕ್ಷ ಅರವತ್ತು ಸಾವಿರ ಜನ ಅರ್ಜಿಗಳು ಹಾಕಿಕೊಂಡ್ರೆ ಕೊಡ್ತಕ್ಕಂಥದ್ದು ಬರೀ ಇಡೀ ರಾಜ್ಯಕ್ಕೆ ಆರು ಸಾವಿರ ಜನ ಕೊಡ್ತಾರೆ. ಇದು ಎಂಥ ತಾರತಮ್ಯ, ಇದೆಲ್ಲ ನಾವು ನೋಡಬೇಕು. ದಯವಿಟ್ಟು ತಾವೆಲ್ಲ ಗಮನಿಸಬೇಕು. ಈ ಸರ್ಕಾರ ಈಗಲಾದ್ರೂ ಎಚ್ಚೆತ್ತುಕೊಂಡು ಏನೇನು ಈ ಏನು ಆದಿಜಾಂಬ ಅಭಿವೃದ್ಧಿ ನಿಗಮ ಆಗಿರಲಿ, ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ಆಗಿರಲಿ, ಅಥವಾ ಆಯೋಗಗಳಿರಲಿ, ಎಲ್ಲದಕ್ಕೂ ಕೂಡ ಹಣವನ್ನು ಸೂಕ್ತವಾಗಿ ಒದಗಿಸಬೇಕು. ಈ ಸಂದರ್ಭದಲ್ಲಿ ಒದಗಿ ಹೇಳ್ತಾ ಇದ್ದೀವಿ. ಇದು ಈ ಏನು ಭೂಮಿ ಹಂಚಿಕೆ ವಿಚಾರದಲ್ಲಿ ಭೂಮಿ ಹಂಚಿಕೆ ವಿಚಾರದಲ್ಲಿ ಕೂಡ ಬಹಳಷ್ಟು ಅನ್ಯಾಯ ಆಗಿದೆ. ಇದನ್ನು ಕೂಡ ಸರಿಪಡಿಸಬೇಕು. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಎಲ್ಲ ಪ್ರತಿಭಾವಂತರು ಇದ್ರೂ ಕೂಡ ಅವರಿಗೆ ಅವಕಾಶ ವಂಚಿತರಾಗಿ ಮಾಡ್ತಾ ಇದ್ದಾರೆ ಈ ಸರ್ಕಾರಗಳು ಕೂಡ. ದಯವಿಟ್ಟು ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ಇದನ್ನ ಈಗಲಾದರೂ ಎಚ್ಚೆತ್ತುಕೊಂಡು ಸರ್ಕಾರ ತಕ್ಷಣವೇ ಇದನ್ನ ಜಾರಿಗೊಳಿಸಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೊತಾ ಇದ್ದೀವಿ. ಮತ್ತೊಂದು, ಕ್ಯಾಬಿನೆಟ್ ಅಲ್ಲಿ ಇದನ್ನ ನೇರವಾಗಿ ಕ್ಯಾಬಿನೆಟ್ಗೆ ಅನುಷ್ಠಾನ ತಂದು ಇದನ್ನ ಜಾರಿಗೊಳಿಸಬೇಕಂತದ್ದು ಒಂದು ವಿನಂತಿ. ಈಗ ನಮ್ಮ ಏನು ಬಹಳ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಚಳವಳಿ ಮಾಡ್ಕೊಂಡು ಬರ್ತಿರ್ತಕ್ಕಂಥ ಒಳ ಮೀಸಲಾತಿಗಾಗಿ ಎಷ್ಟು ಪ್ರತಿಭಟನೆಗಳಾಗಿಲ್ಲ, ಇದೊಂದು ಐತಿಹಾಸಿಕ ಪ್ರತಿಭಟನೆಗಳಾಗಿದೆ. ಪುಟ್ಟಗೋಸಿ ಚಳವಳಿ, ಅರಬೆತ್ತಲೆ ಮೆರವಣಿಗೆ ಚಳವಳಿ, ತಮಟೆ ಚಳವಳಿ, ಏನು ವಿಧಾನಸೌಧ ಆ ಮುತ್ತಿಗೆ ಚಳವಳಿ, ಹುಬ್ಳಿ ಸಮಾವೇಶನ, ಮತ್ತೆ ಬೆಳಗಾಂ ಅಧಿವೇಶನಕ್ಕೆ ಮುತ್ತಿಗೆ ಚಳವಳಿ, ಆ ಪಾದಯಾತ್ರೆಗಳ ಕೂಡಲ ಸಂಗಮದಿಂದ ಪಾದಯಾತ್ರೆಗಳು, ಐತಿಹಾಸಿಕ ಪಾದಯಾತ್ರೆಗಳು ಯಾವ ಸಮುದಾಯ ಕೂಡ ಮಾಡಿಲ್ಲ. ಮತ್ತು ಎಷ್ಟು ಮೂವತ್ತು ವರ್ಷಗಳಿಂದ ಅನೇಕ ಜನ ಈ ಪ್ರತಿಭಟನೆ ಪಾಲ್ಗೊಂಡು ಹಾರ್ಟ್ ಅಟ್ಯಾಕ್ ಸತ್ತೋಗಿರೋರು, ಆಕ್ಸಿಡೆಂಟ್ ಆಗಿ ಸತ್ತೋಗಿರೋರು, ಮತ್ತು ಲಾಠಿ ಚಾರ್ಜ್ ಪೆಟ್ಟು ತಿಂದು ತಲೆಗಳು ಹೊಡೆಸ್ಕೊಂಡಿರೋರು, ಕೈಕಾಲು ಮುರಿಸ್ಕೊಂಡಿರೋರು, ಎಲ್ಲ ನೀವೆಲ್ಲ ಪತ್ರಿಕೆ ಮೂಲಕ ನಾವು ತಾವು ಎಲ್ಲ ಬರೆದಿದ್ರಿ ಕೂಡ, ನಾವು ಇದನ್ನೆಲ್ಲ ಗಮನಿಸಿದ್ದೀವಿ. ಐತಿಹಾಸಿಕ ಹೋರಾಟಗಳು, ಈ ಹೋರಾಟಗಳನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಈಗ ಮೊದಲೆಲ್ಲ ಸುಪ್ರೀಂ ಕೋರ್ಟ್ ನಲ್ಲಿ ಕೇಸ್ ನಡೀತಾ ಇದೆ, ನಾವು ಕ್ಯಾಬಿನೆಟ್ಗೆ ಕೇಂದ್ರ ಸರ್ಕಾರ ಒತ್ತಾಯಿಸಿದಂತ ಸುಮ್ಮನೆ ಮುಚ್ಕೊಳ್ತಾ ಇದ್ರು. ಯಾವ ದಯವಿಟ್ಟು ಇದನ್ನ ಸರ್ಕಾರ ಯಾವುದೇ ರೀತಿನ ಸಬೂಬು ಹೇಳದೆ ಅಥವಾ ಇದನ್ನ ಅಧಿ ಅಧಿವೇಶನದಲ್ಲಿ ಈ ಕೂಡಲೇ ಇದನ್ನ ಚರ್ಚಿಸಿ ಅನುಷ್ಠಾನಗೊಳಿಸಬೇಕಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಕೆಲವೊಂದು ಬೇಡಿಕೆಗಳಿದೆ, S C P T S ಪಿಗಳು ಏನ್ ನಮ್ಮ ಎಸ್ ಸಿ ಪಿ ನಮ್ಮ ಪಾಲನ್ನ.
ನಮ್ಮ ನಮ್ಮ ಅನೇಕ ಮುಖಂಡರುಗಳು, ಅನೇಕ ಬಂಧುಗಳು ಜೀವವನ್ನು ತೆತ್ತಿದ್ದಾರೆ. ಅಂಥ ಒಂದು ಹೋರಾಟಗಳನ್ನು ನನ್ನ ಈ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಮುಖಂಡರುಗಳು ಈಗಾಗಲೇ ಎಲ್ಲ ವಿಷಯಗಳನ್ನು ತಮ್ಗೆ ತಿಳಿಸಿದ್ದಾರೆ. ಮತ್ತೆ ಅದನ್ನು ಮರುಕಳಿಸಕ್ಕೆ ನಾನು ಇಷ್ಟಪಡಲ್ಲ. ಆದರೆ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಈ ಕೂಡಲೇ ಬಹುಸಂಖ್ಯೆ ಇರ್ತಕ್ಕಂಥ ಈ ಜನಗಳು ಬಹಳ ನರಳೋಗಿದ್ದಾರೆ, ತುಂಬ ಏನು ಕೆಲಸಗಳಾಗ್ದೇ ತುಂಬ ವ್ಯಥೆ ಪಡ್ತಾ ಇದ್ದಾರೆ. ಅಂಥ ದುಃಖ ಸಂಬಂಧದಲ್ಲಿರುವಾಗ ನೀವು ಯಾವುದೇ ಸಬೂಬು ಹೇಳ್ದೇನೆ ತಾವು ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ, ತಾವು ದಯವಿಟ್ಟು ಅನುಷ್ಠಾನಕ್ಕೆ ತರಬೇಕು, ಆದಷ್ಟು ಬೇಗನೆ ತಂದುಬಿಟ್ಟು ಈ ಜನಾಂಗಕ್ಕೆ ಒಂದು ಒಳ್ಳೇದು ಮಾಡಬೇಕು. ದಲಿತ ಮುಖ್ಯಮಂತ್ರಿ, ದಲಿತ ಮುಖ್ಯಮಂತ್ರಿ, ನಮ್ಮ ಮುಖ್ಯಮಂತ್ರಿ ಅಂತ ಹೇಳ್ತಕ್ಕಂಥ ತಾವನ್ನು ಅದನ್ನು ಉಳಿಸ್ಕೋಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥಿಸುತ್ತಾ ನನ್ನ ನಮಸ್ಕಾರ ಮಾಡ್ತೀನಿ.
ಪತ್ರಿಕಾಗೋಷ್ಠಿಯ ಪ್ರಮುಖರಾದಂಥ ಜೆ ಸಿ ಪ್ರಕಾಶ್ ರವರೇ ಮತ್ತು ಮುತ್ತುರಾಜ್ರವರೇ, ಲಕ್ಷ್ಮೀನಾರಾಯಣರವರೇ ಮತ್ತು ವೇದಿಕೆ ಮೇಲಿರ್ತಂಥ ಎಲ್ಲ ಗಣ್ಯರೇ ಮತ್ತು ಪತ್ರಿಕಾ ಮಿತ್ರರೇ, ಈಗಾಗಲೇ ಮಾದಿಗ ಜನಾಂಗದ ಮಂತ್ರಿ, ಮಾಜಿ ಮಂತ್ರಿಗಳು ನಾರಾಯಣ ಸ್ವಾಮಿ ಅವರು ಈ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ನಾನು ಮೊದಲನೇದಾಗಿ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಧನ್ಯವಾದಗಳು ಹೇಳ್ತೇನೆ. ಸಂವಿಧಾನವನ್ನು ಎತ್ತಿ ಹಿಡಿದಿದ್ದಾರೆ. ಸಂವಿಧಾನ ಬದ್ಧವಾಗಿ ಬರಬೇಕಾದಂಥ ತೀರ್ಪು ಈಗ ಬಂದಿದೆ. ಅದಕ್ಕೆ ಮಾದಿಗರಲ್ಲಿ ಒಗ್ಗಟ್ಟು ಬರಬೇಕು. ಮಾದಿಗರಲ್ಲಿ ನೂರಾರು ಸಂಘಟನೆಗಳನ್ನು ಮಾಡಿ ನಾನೇ ಇದಕ್ಕೆ ಮುಖ್ಯ, ನಾನೇ ಮುಖ್ಯ ಅನ್ನೋಂಥದ್ದು ಮೊದಲು ಹೋಗ್ಬೇಕು. ಅದು ನಾನು ನೋಡ್ತಾ ಇದ್ದೀನಿ, ಹುಬ್ಬಳ್ಳಿ ಸಮಾವೇಶ ನೋಡಿದ್ದೀನಿ, ಬೆಂಗಳೂರು ಸಮಾವೇಶ ನೋಡಿದ್ದೀನಿ, ಲಕ್ಷಾಂತರ ಜನ ಬಂದಿರ್ತಾರೆ. ಹಳ್ಳಿಗಳಲ್ಲಿ ಜನ ಇವತ್ತೇನಪ್ಪ ಅಂದ್ರೆ ಭಾಳ ಆಶಾಕಿರಣದಿಂದ ನಮ್ಮನ್ನು ನೋಡ್ತಾ ಇದ್ದಾರೆ. ಪ್ರತಿಯೊಬ್ಬನು ತಮ್ಮ ತನುಮನ ಧನದಿಂದ. ಹುಬ್ಬಳ್ಳಿಯಲ್ಲಿ, ಹುಬ್ಬಳ್ಳಿಯ ಹೊರಗಡೆ ನಾನು ಸರ್ವಿಸ್ದಾಗಿದ್ದೆ, ಹೊರಗೆ ನೋಡಿದಾಗ ಸಾವಿರಾರು ಜನ ಕುಣಿತಾ ಇದ್ರು. ಯಾರು ಅವ್ರು ಏನು ನಡೆದಿದೆ ಅನ್ನೋದು ಅವ್ರಿಗೆ ಒಂದೇ ಒಂದು ಸದಾಶಿವ ಆಯೋಗ ಜಾರಿ ಆಗ್ಬೇಕನ್ನೇ ಒಂದೇ ಒಂದು ಗುರಿ ಇರ್ತಾರೆ. ನಾವಲ್ಲಿ ಬಿಟ್ಟು ಬರೋದ್ರಾಗ ಇವತ್ತು ನಮ್ಮಲ್ಲಿ ರಾಜಕೀಯ ನೇತಾರಗಳೇನಿದ್ದಾರೆ, ನನ್ನ ಅಂಡರ್ದಾಗೆ ನಡೀತು ಅನ್ನೋಂಥ ಭಾವನೆ ನಮ್ಮಲ್ಲಿ ಹೋಗ್ಬೇಕು ಮೊದಲು. ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಮತ್ತಾವುದೇ ಪಾರ್ಟಿಗಳಿರಲಿ, ಇವತ್ತು ನಮ್ಮಲ್ಲಿ ಆ ಭಾವನೆ ಹೋದಾಗ ಮಾತ್ರ ನಾವು ಏನಾದರೂ ಮುಂದಕ್ಕೆ ಬರ್ಲಿಕ್ಕೆ ಸಾಧ್ಯ ಇದೆ. ನಮ್ಮಲ್ಲಿ ಏನಿದೆ, ನಾನು ಮಾಡಿದ್ರೆ ಆಗ್ತದೆ, ನಾನು ಮಾಡಿದ್ರೆ ನಾನು ಎನ್ನುವುದನ್ನು ತೆಗೆದುಹಾಕಿ ಮೊದಲು. ನಮ್ಮ ಜನಾಂಗ ನಾನು ಎನ್ನುವುದು ತೆಗೆದುಹಾಕಿ ಸಾಮಾನ್ಯ ಒಬ್ಬ ಕಾರ್ಯಕರ್ತನು ಸಹಿತ ಅದರ ಬಗ್ಗೆ ನನ್ನದು ಅನ್ನೋದು ತೆಗೆದು ಹಾಕಿದಾಗ ಮಾತ್ರ ನಾವೇನಾದ್ರೂ ಮುಂದಕ್ಕೆ ಬರ್ಲಿಕ್ಕೆ ಸಾಧ್ಯ ಇದೆ. ಮತ್ತೆ ನಮ್ಮ ಅಣ್ಣ ತಮ್ಮಂದಿರು ಏನಿದ್ದಾರೆ, ಬೇರೆ ಜನಾಂಗದವರು, ಬೇರೆ ಪ್ರಗತಿಪರ ವಿಚಾರದವರು, ಅವರೆಲ್ಲರನ್ನು ಕೂಡಿಸ್ಕೊಳ್ಬೇಕು. ನಾವು ನಾವು ಬರೇ ಮಾದಿಗರು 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 ಮೂವತ್ತು ವರ್ಷದಿಂದ ಮಾದಿಗರು ಮಾದಿಗರು ಅಂತೇಳಿ ಹೋರಾಟಗಳನ್ನು ಮಾಡ್ತಾ ಬಂದಿದ್ದೇವೆ. ನಿಮ್ಮ ಹೋರಾಟಗಳು ಸಕ್ಸಸ್ ಆಗಿವೆ. ಈ ಹೋರಾಟದಲ್ಲಿ ಮಡಿದವರಿಗೂ ಮತ್ತು ಈ ಹೋರಾಟದಲ್ಲಿ ಪಾಲ್ಗೊಂಡವರಿಗೆಲ್ಲರಿಗೂ ಧನ್ಯವಾದ ಹೇಳಬೇಕಾಗಿದೆ.
ಎಲ್ಲ ಗೆಳೆಯರು ನಮ್ಮ ಒಂದು ಒಳ ಮೀಸಲಾತಿ ವಿಚಾರವಾಗಿ ಏನು ಸುಪ್ರೀಂ ಕೋರ್ಟ್ ನಮಗೆ ನಿನ್ನೆ ಒಂದು ಒಳ್ಳೆಯ ಒಂದು ಶುಭ ಸಂದೇಶವನ್ನು ನೀಡಿದೆ. ಅದಕ್ಕೆ ನಾವೆಲ್ಲರೂ ಒಂದು ಖುಷಿ ಪಡುವಂಥ ವಾತಾವರಣ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ನಿರ್ಮಾಣ ಆಗಿದೆ. ಇದ್ರೆ ಒಂದೇ ಒಂದು ಅದರಲ್ಲಿ ಕೆಲವೊಂದು ಏನು ಕೆನೆ ಪದರ ಅನ್ನೋ ಒಂದು ಇದನ್ನ ಇಟ್ಕೊಂಡು ನಮ್ಮ ಮುಖ್ಯಮಂತ್ರಿಗಳು ಅವರು ನಿನ್ನೆ ಟ್ವಿಟರಲ್ಲಿ ಆ ಒಂದು ಸಾಲನ್ನು ವ್ಯಕ್ತಪಡಿಸಿದ್ದಾರೆ. ಅದು ಒಂದು ವಿಡಂಬನೆಯ ಒಂದು ರೀತಿಯಲ್ಲಿ ಒಂದು ವಿವಾದಾತ್ಮಕವಾದ ಒಂದು ಕೆನೆ ಪದರ ಒಂದು ಲೇಯರ್ ಅಂದರೆ ಕ್ರಿಮಿ ಲೇಯರ್ ಅನ್ನೋ ಒಂದು ಅಂಶನ ಇಟ್ಕೊಂಡಿರೋದ್ರಿಂದ ಅದನ್ನು ಸ್ವಲ್ಪ ಕಾನೂನು ತಜ್ಞರನ್ನು ಮತ್ತು ಏನು ಹೋರಾಟಗಾರರು, ಚಿಂತಕರ ಸಭೆಯನ್ನು ಕೂಡಲೇ ಕರೆದಿ ಹೇಗೆ ನಮ್ಮ ತೆಲಂಗಾಣ ಮುಖ್ಯಮಂತ್ರಿಗಳು ಹಾಗೂ ತಮಿಳುನಾಡಿನ ಮುಖ್ಯಮಂತ್ರಿಗಳು ಯಾವ ರೀತಿ ತಕ್ಷಣವೇ ಅವರು ಒಂದು ಅವರು ಒಪ್ಪಿಗೆ ಸೂಚಿಸಿದ್ದಾರೆ. ನಮ್ಮ ಒಂದು ರಾಜ್ಯದಲ್ಲಿ ಈ ಕೂಡಲೇ ನಾವು ಅದನ್ನು ಜಾರಿಗೊಳಿಸೋದಕ್ಕೆ ನಾವು ಯಾವುದೇ ಅದಕ್ಕೆ ಮೀನಮೇಷ ಎಣಿಸೋದಿಲ್ಲ ಅಂತ. ನಮ್ಮ ಮುಖ್ಯಮಂತ್ರಿಗಳು ಸಹ ನಮ್ಮ ಒಂದು ಈ ಒಂದು ತೀರ್ಪಿನ ಒಂದು ಏನು ಕ್ರೀಮಿ ಲೇಯರ್ದು ಒಂದು ಆ ಒಂದು ಸಾಲಿದೆ, ಆ ಅದಕ್ಕೆ ಕಾನೂನು ತಜ್ಞರನ್ನು ಕೂಡಲೇ ಇವತ್ತು ಅಥವಾ ನಾಳೆನೇ ಅವ್ರನ್ನ ಕಾನೂನು ತಜ್ಞರು, ಹೋರಾಟಗಾರರು ಮತ್ತು ಚಿಂತಕರ ಒಂದು ಸಭೆನ ನಡೆಸಿ ಕೂಡಲೇ ಅದಕ್ಕೊಂದು ಅಂತ್ಯ ಕೊಟ್ಟು, ಜೊತೆಗೆ ನಮ್ಮ ಒಂದು ಈ ಒಂದು ಒಳ ಮೀಸಲಾತಿಯನ್ನು ನಮ್ಮ ಸದಾಶಿವದ ಆಯೋಗದ ವರದಿಯಂತೆ ಯಥೋಚಿತವಾಗಿ ಅದನ್ನು ಅನುಷ್ಠಾನಗೊಳಿಸಬೇಕಂತ ನಾನು ಈ ಮುಖಾಂತರ, ಈ ಸಭೆಯ ಮುಖಾಂತರ ತಿಳಿಸ್ತೀನಿ.
ಒಳ ಮೀಸಲಾತಿ ಹೋರಾಟಕ್ಕೆ ಜಯವಾಗಲಿ. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಹೋರಾಟಕ್ಕೆ ಜಯವಾಗಲಿ. ಒಳ ಮೀಸಲಾತಿ ಹೋರಾಟಕ್ಕೆ ಜಯವಾಗಲಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.